ಮಂಡ್ಯದಿಂದ ನಿಖಿಲ್ Kumaraswamy ಅವರು ಕಣಕ್ಕಿಳಿತಾರ ಅನ್ನೋ ಅನುಮಾನ ನಿಖಿಲ್ Kumaraswamy ಅವರ ಮಾತುಗಳಿಂದಲೂ ಕೂಡ ಮತ್ತಷ್ಟು ಬಲವಾಗ್ತಾ ಇದೆ. 2019ರ ಸೋಲಿನ ಬಗ್ಗೆ ಮಾತನಾಡಿದ್ದಾರೆ ನಿಖಿಲ್ Kumaraswamy ಅವರು. 2019ರ ಲೋಕ ಮಹಾಸಂಗ್ರಾಮದ ಸೋಲಿನ ನೋವನ್ನ ವ್ಯಕ್ತಪಡಿಸಿದ್ದಾರೆ ಬಹಿರಂಗ ವೇದಿಕೆಯಲ್ಲಿ. ಆ ನೋವು, ಆ ಭಾರ ಇನ್ನೂ ಕೂಡ ಮನಸ್ಸಿನಲ್ಲಿದೆ ಅಂತ ಹೇಳುವ ಮೂಲಕ ಆ ಭಾರವನ್ನ ಕಡಿಮೆ ಮಾಡಿಕೊಳ್ಳೋ ಪ್ರಯತ್ನ ಈ ಬಾರಿ ಲೋಕ ಸಮರದಲ್ಲಿ ಅಖಾಡಕ್ಕಿಳಿಯೋ ಮೂಲಕ ಮಾಡಿಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರ ಅನುಮಾನ. ನಿಖಿಲ್ Kumaraswamy ಅವರ ಮಾತು ನಿಮ್ಮ ಮುಂದೆ.
ದಯಮಾಡಿ 2019ರ ಸೋಲೇನಿದೆ, ಆ ಸೋಲಿನ ಬಗ್ಗೆ ಬಹುತೇಕ ಇವತ್ತಿಗೂ ಕೂಡ ಮನಸ್ಸುಗಳಲ್ಲಿ ಇರ್ತಕ್ಕಂಥ ಒಂದು ನೋವು, ಇರ್ತಕ್ಕಂಥ ಒಂದು ಭಾರ ಕಮ್ಮಿ ಆಗಿಲ್ಲ. ನನಗೆ ಅರ್ಥ ಆಗ್ತದಣ್ಣ, ಇವತ್ತು ನಿಖಿಲ್ Kumaraswamy ನಿಂತ ಅನ್ನೋದಕ್ಕಿಂತ ಹೆಚ್ಚಾಗಿ ನೀವೆಲ್ಲ ಕಾರ್ಯಕರ್ತರು ನಿಮ್ಮಲ್ಲಿ ನನ್ನನ್ನು ಒಬ್ಬ ನೋಡಿದ್ರಿ, ಅಣ್ಣ ತಮ್ಮಂದರ ರೀತಿ ನೋಡಿದ್ರಿ, ಮನೆ ಮಗನ ರೀತಿ ನೋಡಿದ್ರಿ. ಆದ್ರೆ ಅವತ್ತು ಪದೇ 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 ನಾನು ಈ ವಿಚಾರ ಚರ್ಚೆ ಮಾಡ್ಲಿಕ್ಕೆ ಇಷ್ಟಪಡೋದಿಲ್ಲ. ದಯಮಾಡಿ 2019ರ ಸೋಲೇನಿದೆ, ಆ ಸೋಲಿನ ಬಗ್ಗೆ ಬಹುತೇಕ ಇವತ್ತಿಗೂ ಕೂಡ ಮನಸ್ಸುಗಳಲ್ಲಿ ಇರ್ತ.